ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಪ್ರಗತಿ ಆಂಗ್ಲ ಶಾಲೆ ವತಿಯಿಂದ ಶ್ರೀ ಗಿರಿಜಾಶಂಕರ ಕಲ್ಯಾಣ ಮಂಟಪದಲ್ಲಿ ನೂರ ಮೂವತ್ನಾಲ್ಕನೆಯ ನೆಹರೂರವರ ಹುಟ್ಟುಹಬ್ಬ ಮಕ್ಕಳ ದಿನಾಚರಣೆಯ ಸುದ್ದಿ news karnataka ಒಂದರಲ್ಲಿ. ವಿದ್ಯೆ ಒಂದಿದ್ದರೆ ನೀನು ನಿನ್ನ ಗೆದ್ದಂತೆ, ವಿದ್ಯೆ ಬುದ್ಧಿ ಎರಡು ಇದ್ದರೆ ನೀ ಇಡೀ ಜಗತ್ತನ್ನೇ ಗೆದ್ದಂತೆ. ಜೆಎನ್ ಪ್ರಕಾಶ್. ವಿಜಯಪುರ ಪಟ್ಟಣದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವ ಪ್ರಗತಿ ಆಂಗ್ಲ ಶಾಲೆಯ ವತಿಯಿಂದ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ ಮೂರರ ಶುಕ್ರವಾರದಂದು ಶ್ರೀ ಗಿರಿಜಾಶಂಕರ ಕಲ್ಯಾಣ ಮಂಟಪದಲ್ಲಿ ನೂರ ಮೂವತ್ನಾಲ್ಕನೆಯ ನೆಹರೂರವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಶ್ರೀಯುತ ಪ್ರಕಾಶ್ ಅವರು ವಹಿಸಿದ್ದು, ಈ ಕಾರ್ಯಕ್ರಮದ ಕುರಿತು ಮಾತನಾಡಿ, ಶಿಕ್ಷಕರು ಮಕ್ಕಳನ್ನ ತಮ್ಮ ಮಕ್ಕಳಂತೆ ಪ್ರೀತಿಸಿ ಮಕ್ಕಳಲ್ಲಿ ಪ್ರೀತಿ, ವಿಶ್ವಾಸ, ಶಿಸ್ತು, ಸಂಯಮ ಮತ್ತು ಮಾನವೀಯ ಮೌಲ್ಯಗಳನ್ನ ಬೆಳೆಸಿ ನೆಹರೂರವರ ಆದರ್ಶವನ್ನ ಮಕ್ಕಳಲ್ಲಿ ಬೆಳೆಸುವಂತೆ ತಿಳಿಸಿ, ವಿದ್ಯೆ ಒಂದಿದ್ದರೆ ನೀನು ನಿನ್ನ ಗೆದ್ದಂತೆ, ವಿದ್ಯೆ ಬುದ್ಧಿ ಎರಡು ಇದ್ದರೆ ನೀ ಇಡೀ ಜಗವನ್ನೇ ಗೆದ್ದಂತೆ ಎಂದು ವಿದ್ಯಾರ್ಥಿಗಳಿಗೆ ಶುಭಾಶಯಗಳನ್ನ ತಿಳಿಸಿದರು.
ಆತ್ಮವಿಶ್ವಾಸ ಎನ್ನುವುದು ನಿಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಡುತ್ತದೆ ಅಂತ ಹೇಳ್ತಾ, ಇಂದು ನಾವೆಲ್ಲರೂ ನಮ್ಮ ಮಕ್ಕಳ ಮುಗ್ಧತೆ ಮತ್ತು ಪರಿಶುದ್ಧತೆಯನ್ನು ಆಚರಿಸುತ್ತಿದ್ದೇವೆ. ನಮ್ಮ ಜೀವನದ ಪ್ರತಿ ಗಳಿಗೆಯಲ್ಲೂ ಅವರು ಅಮೂಲ್ಯ, ಏಕೆಂದರೆ ಅವರು ನಮ್ಮ ಭವಿಷ್ಯ.
ಶಿಕ್ಷಕ ಎಚ್ ಶಾಂತಮೂರ್ತಿರವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ತಾವು ಯಾವ ರೀತಿ ಓದಬೇಕು, ಹೇಗೆ ಅಂಕಗಳನ್ನ ಪರೀಕ್ಷೆಯಲ್ಲಿ ಗಳಿಸಬೇಕು ಹಾಗೂ ಯಾವ ರೀತಿ ಸಾಮಾಜಿಕ ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು, ತಮ್ಮ ಜೀವನದಲ್ಲಿ ಶಿಸ್ತನ್ನ ಅಳವಡಿಸಿಕೊಳ್ಳಬೇಕು ಎಂದು ಮಾಹಿತಿಯನ್ನ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು.
ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಮಕ್ಕಳ ದಿನಾಚರಣೆ.
ಸಹ ಶಿಕ್ಷಕಿ ಸತ್ಯಶ್ರೀ ಮೇಡಂ ರವರು ನೆಹರೂರವರ ಪೂರ್ತಿ ಜೀವನವನ್ನ ಮಕ್ಕಳ ಮುಂದೆ ಸವಿವರವಾಗಿ ವಿವರಿಸಿ ಹೇಳಿದರು. ಮಕ್ಕಳ ಮೇಲೆ ಇದ್ದಂತಹ ಪ್ರೀತಿ, ವಿಶ್ವಾಸ ಇದ್ದ ಕಾರಣ ಅವರಿಗೆ ಚಾಚಾ ನೆಹರು ಎಂದು ಕರೆಯುತ್ತಾರೆ ಎಂದು ಕೂಡ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಸಹ ಶಿಕ್ಷಕ ಆನಂದ್ ಮಾತನಾಡಿ, ವಿದ್ಯಾರ್ಥಿಗಳು ತಾವು ಒಳ್ಳೆಯ ಕನಸನ್ನ ಕಟ್ಟಿ ಬಂದಿದ್ದೀರಾ, ಆ ಕನಸು ನನಸು ಮಾಡಬೇಕಾದರೆ ಮೊದಲು ಮನಸ್ಸಿಟ್ಟು ಓದಿ ಉತ್ತಮ ಅಂಕಗಳನ್ನ ಗಳಿಸಿ ಪೋಷಕರ ಆಸೆಯನ್ನ ಈಡೇರಿಸಬೇಕು ಎಂದು ತಿಳಿ ಹೇಳಿದರು. ಹಾಗೆಯೇ ಬೇಡವಾದ ಎರಡು ಕಲ್ಲುಗಳನ್ನ ಶಿಲ್ಪಿ ತೆಗೆದುಕೊಂಡು ಅದಕ್ಕೆ ಉಳಿ ಮತ್ತು ಸುತ್ತಿಯಿಂದ ಏಟನ್ನ ಕೊಟ್ಟು ವಿಗ್ರಹ ರೂಪದಲ್ಲಿ ದೇವಾಲಯದ ಗರ್ಭದ ಗುಡಿಯಲ್ಲಿ ಇರಿಸಿ ಪೂಜೆ ಕಾರ್ಯಗಳಿಗೆ ಒಳಪಡಿಸುತ್ತಾನೆ. ಇನ್ನೊಂದು ಕಲ್ಲು ಏಟಿಗೆ ಸಹಿಸಿಕೊಳ್ಳಲಾರದೆ ತಪ್ಪಿಸಿಕೊಂಡು ಇವತ್ತು ದೇವಸ್ಥಾನದ ಮೆಟ್ಟಿಲಿಗೆ ಕಲ್ಲಾಗಿ ಇದೆ. ಹಾಗೆಯೇ ಒಬ್ಬ ಶಿಕ್ಷಕ ಕೂಡ ವಿದ್ಯಾರ್ಥಿಯನ್ನ ದೇಶದಲ್ಲಿ ಸತ್ಪ್ರಜೆಯನ್ನಾಗಿ ರೂಪಿಸಲು ಶಿಕ್ಷಕ ಬಹಳ ಮುಖ್ಯ ಎಂದು ತಿಳಿ ಹೇಳಿದರು. ಹಾಗೆಯೇ ಐದು, ಆರು ಮತ್ತು ಏಳನೇ ತರಗತಿಯ ನಾಯಕ ಮತ್ತು ನಾಯಕಿಯರು ತಮ್ಮ ಸರಳವಾದ ವಾಕ್ಯಗಳೊಂದಿಗೆ ನೆಹರು ಅವರ ಬಗ್ಗೆ ಭಾಷಣವನ್ನ ಮಾಡಿದರು. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗೆ ಬರವಣಿಗೆ ಸ್ಪರ್ಧೆ ಮತ್ತು ಚಿತ್ರಕಲೆ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನ ವಿತರಿಸಲಾಯಿತು. ಬಹುಮಾನವನ್ನ ಮುಖ್ಯೋಪಾಧ್ಯಾಯರು ಮತ್ತು ಹಿರಿಯ ಶಿಕ್ಷಕರು ವಿತರಿಸಿದರು. ಬಹುಮಾನ ಪಟ್ಟಿಯನ್ನ ಲೋಕೇಶ್ ಕೆಎಂ ರವರು ವಾಚನವನ್ನ ಮಾಡಿದರು. ಸುನೀತಾ ಮೇಡಂ ಮತ್ತು ತಂಡ ಜಾನಪದ ಹಾಡು ಹಾಗೂ ಪವಿತ್ರ ವಿ ಮತ್ತು ತಂಡಗಳು ಮಕ್ಕಳ ಹಾಡನ್ನ ಹಾಡಿ ವಿದ್ಯಾರ್ಥಿಗಳ ಮನಸ್ಸನ್ನ ಉಲ್ಲಾಸಗೊಳಿಸಿದರು. ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಭಾನುಮತಿ ಮೇಡಂ ಮತ್ತು ವಂದನಾರ್ಪಣೆಯನ್ನ ಸುನೇತ್ರಾ ಮೇಡಂ ರವರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಡಯಾನಾ ಮರ್ಲಿನ್ ಪ್ರಿನ್ಸಿರವರು ನಡೆಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕ ವೃಂದದವರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪುಟಾಣಿಗಳು, ಪುಟ್ಟತನದ ಕಂಗಳು, ಕನಸು ಹೊಪ್ಪಿದ ಮಕ್ಕಳು, ಮನುಷ್ಯ ಲೋಕದ ಮಂದಾರಗಳು, ನಿಮ್ಮ ಬದುಕಾಗಲಿ ಸದಾ ಅರಳಿದ ಹೂಗಳು ಎಂದು ಹೇಳುತ್ತಾ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಆತ್ಮವಿಶ್ವಾಸ ಎಂಬುದು ಆತ್ಮವಿಶ್ವಾಸ ಎಂಬುದು ನಿಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಡುತ್ತದೆ ಅಂತ ಹೇಳ್ತಾ, ಇಂದು ನಾವೆಲ್ಲರೂ ನಮ್ಮ ಮಕ್ಕಳ ಇಂದು ನಾವೆಲ್ಲರೂ ನಮ್ಮ ಮಕ್ಕಳ ಮುಗ್ಧತೆ ಮತ್ತು ಪರಿಶುದ್ಧತೆಯನ್ನು ಆಚರಿಸುತ್ತಿದ್ದೇವೆ. ಪ್ರತಿ ನಮ್ಮ ಜೀವನದ ಪ್ರತಿ ಗಳಿಗೆಯಲ್ಲೂ ಅವರು ಅಮೂಲ್ಯ, ನಮ್ಮ ಭವಿಷ್ಯ. ಏಕೆಂದರೆ ಅವರು ನಮ್ಮ ಭವಿಷ್ಯ. ಮಕ್ಕಳ ದಿನಾಚರಣೆ ಶುಭಾಶಯ. ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಮಕ್ಕಳ ದಿನಾಚರಣೆ ಆತ್ಮವಿಶ್ವಾಸ ಮಕ್ಕಳ ದಿನಾಚರಣೆ ನಿಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಡುತ್ತದೆ ಅಂತ ಹೇಳ್ತಾ,
Myself, Likita, I am from the class six C. Firstly, I wish you all happy Children's Day.
into ನಾವೆಲ್ಲರೂ ನಮ್ಮ ಮಕ್ಕಳ ಮುಗ್ಧತೆ ಮತ್ತು ಪರಿಶುದ್ಧತೆಯನ್ನು ಆಚರಿಸುತ್ತಿದ್ದೇವೆ.
We know that the Children's Day is celebrated on fourteenth November on every year.
ನಮ್ಮ ಜೀವನದ ಪ್ರತಿ ಗಳಿಗೆಯಲ್ಲೂ ಅವರು Amulya, ಏಕೆಂದರೆ ಅವರು ನಮ್ಮ ಭವಿಷ್ಯ.
It praised for denoting the birth anniversary of Pandit Jawaharlal Nehru.
ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು.
Jawaharlal Nehru's father name was Motilal Nehru and mother name was
ಮಕ್ಕಳ ದಿನಾಚರಣೆ
ಪುಟ್ಟತನದ ಕಂಗಳು, ಕನಸು ಹೊಪ್ಪಿದ ಮಕ್ಕಳು, ಮನುಷ್ಯ ಲೋಕದ ಮಂದಾರಗಳು, ನಿಮ್ಮ ಬದುಕಾಗಲಿ ಸದಾ ಅರಳಿದ ಹೂಗಳು ಎಂದು ಹೇಳುತ್ತಾ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
Swarup Rani Nehru. He was India's first Prime Minister after independence and was well known as Chacha Nehru among the general public. He generally opposed child children's privileges, care and education.
ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು.
Pandit Jawaharlal Nehru was also an freedom fighter and an Indian political leader, which made, which made him eminent person of Indian history. Pandit Jawaharlal Nehru was Nehru is laziness is harmful to oneself.
ಓದುತ್ತಾ ಮತ್ತು ಓದಬೇಕಿತರ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.
Thank you, thank you for giving this opportunity.
ಪುಟಾಣಿಗಳು, ಪುಟ್ಟತನದ ಕಂಗಳು, ಕನಸು ಹೊಪ್ಪಿದ ಮಕ್ಕಳು, ಮನುಷ್ಯ ಲೋಕದ ಮಂದಾರಗಳು, ನಿಮ್ಮ ಬದುಕಾಗಲಿ ಸದಾ ಅರಳಿದ ಹೂಗಳು ಎಂದು ಹೇಳುತ್ತಾ ನನ್ನ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಯಶಸ್ಸನ್ನು ಗಳಿಸಿಕೊಡುತ್ತದೆ ಅಂತ ಹೇಳ್ತಾ, ಇಂದು ನಾವೆಲ್ಲರೂ ನಮ್ಮ ಮಕ್ಕಳ ಮುಗ್ಧತೆ ಮತ್ತು ಪರಿಶುದ್ಧತೆಯನ್ನು.
Myself, Likita, I am from the class six C. Firstly, I wish you all happy Children's Day. We know that the Children's Day is celebrated on fourteenth November on every year. It praised for denoting the birth anniversary of Pandit Jawaharlal Nehru.
ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ಧನುಷ್ ಎಂ. ನಾನು ಆರನೇ ತರಗತಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನೆಹರು ಅವರು
Children's Day. Children's Day is celebrated on fourteenth November every year. It is the birth anniversary of Pandit Jawaharlal Nehru. He was the first Prime Minister of India. He loved to spend his time with children. Children's Day is the day to spread awareness about
Respected principal, teachers and all my dear friends. I am Kokila from fifth standard C section. Today I am here to talk few sentences about Children's Day. At first, I wish you all a happy Children's Day. Children's Day is celebrated on fourteenth November every year. It is celebrated all over the India. It is also
I am Harshita White from class six A. I am here to give a speech on Children's Day. First, I wish you all happy Children's Day. Every year, we celebrate Children's Day on fourteenth November. This day is celebrated as the birth anniversary of our first Prime
Teachers and my dear friends. Myself Kavya I am studying in sixth standard B section. Firstly, I would like to wish happy Children's Day to all. Children's Day is celebrated on November fourteenth in India every year. It is celebrated for marking the
ವೃಂದದವರ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ನನ್ನ ಪುಟಾಣಿ ಮುದ್ದು ಮಕ್ಕಳು, ತಮ್ಮೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯ ತಿಳಿಸುತ್ತಾ, ವಿದ್ಯಾರ್ಥಿಗಳೇ, ಕತ್ತಲೆಯ ಕೋಣೆಯಲ್ಲಿ ತಿಣುಕಾಡ್ತಾ ಇರ್ತಾರೆ. ಅದೇ ಒಂದು ಮಗು ಮನೆಯಲ್ಲಿ ಇದ್ರೆ ಆ ಮನೆ ನೋಡೋದಕ್ಕೆ ಎಷ್ಟು.
And all together they make this world a beautiful garden. I wish you all happy Children's Day. A warm good morning to one and all present here. I am Satvika M S from class seven standard A section. Today I am truly delighted to address you on this special occasion as we come together to celebrate Children's Day. And all together they make this world a beautiful garden. I wish you all happy Children's Day. A warm good morning to one and all present here. I am Satvika M S from class seven standard A section. Today I am truly delighted to address you on this special occasion as we come together to celebrate Children's Day.
ಆಸೀನರಾಗಿರ್ತಕ್ಕಂಥ ಪ್ರಗತಿ ಇಂಗ್ಲಿಷ್ ಸ್ಕೂಲ್ನ ಮುಖ್ಯೋಪಾಧ್ಯಾಯರಾದಂಥ ಜೆ ಎಂ ಪ್ರಕಾಶ್ ಸರ್ ಅವರೇ, ಹಾಗೆ ಕ್ಲಾಸ್ ರೆಪ್ರೆಸೆಂಟೇಟಿವ್ಸ್ ಆಗಿರ್ತಕ್ಕಂಥ ಮುದ್ದು ಮಕ್ಕಳೇ, ಏನು ಈ ದಿನ ನಾವು ಹಮ್ಮಿಕೊಂಡಿರ್ತಕ್ಕಂಥ.
ನಿಂಬಿಯ ಬನದ ಮ್ಯಾಗಡ ಚಂದ್ರಮ ಚಂದಾಡಿದ ನಿಂಬಿಯ.
ಆರೇಳೆ ಮಾವಿನ ಬೇರಾಗೆ ಇರುವೋಳೆ, ವರಾದ ಸತಿಗೆ ಹೋದಗೋಳೆ ನಿಂಬಿಯ.
ವಾಲ್ಗಾದ ಸತ್ತಿಗೆ ಒದಗೋಳೆ ಸರಸ್ವತಿಯೇ, ನಮ್ಮ ನೀನೆ ತೊಡಲ ಬೀಳಿಸವ್ವ ನಿಂಬಿಯ. ನಿಂಬಿಯ ಬನಾದ ಮ್ಯಾಗಡ ಚಂದ್ರಾಮ ಚಂದಾರಿದ ನಿಂಬಿಯ.
ಎಂಟೇಳೆ ಮಾವಿನ ದಂಟಾಗೆ ಇರುವೋಳೆ ಗಂಡೇ ಸತಿ.
ನಮ್ ಕಂಠಾನ ತೊಡಲ ಬೀಳಿಸವ್ವ ನಿಂಬಿಯ. ನಿಂಬಿಯ ಬನಾದ ಮ್ಯಾಗಡ ಚಂದ್ರಾಮ ಚಂದಾರಿದ ನಿಂಬಿಯ.
ನಿಂಬಿಯ
ಬನ
ನಿಂಬಿಯ.
ಗಿಯ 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 ಗಿಯ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.